ನಮಸ್ಕಾರ ಎಲ್ಲರಿಗೂ. ಚಾನಲ್ ನವರಾತ್ರಿಯ ಮೂರನೇ ದಿನದ ಶುಭಾಶಯಗಳು. ಮತ್ತು ಟೈಮ್ ಆಗೈತಿ ಈಗ ಆರಕ್ಕಿನ್ನೂ ಇದು ಸಾರಿ ಏಳಕ್ಕಿನ್ನೂ 10 ನಿಮಿಷ ಕಡಿಮೆ ಐತಿ. ಸಿದ್ದುನೂ ಎದ್ದಾನ, ಸ್ಕೂಲ್ ಐತಿ, ರೆಡಿ ಆಗ್ಯಾನ ನೋಡ್ರಿ. ನಂದು ಮಾರ್ನಿಂಗ್ ರೂಟೀನ್ ಎಲ್ಲ ಮನೆಯೂ ಕ್ಲೀನ್ ಆಗೈತಿ, ಪೂಜೆನೂ ಆಗೈತಿ, ಅದ್ರ ಜೊತೆಗೆ ಇಡ್ಲಿ ಚಟ್ನಿ ಸಾಂಬಾರು ಎಲ್ಲ ಆಗೈತಿ. ಈಗ ನಾವು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಚತುರ್ಶೃಂಗಿ ಹೊಂಟೀವಿ. ದೇವಿ ಮಂದಿರಕ್ಕೆ ಹೋಗಬೇಕು ಅಂತ ಮೊದಲ ಮಾತಾಡಿದ್ವಿ. ಸೊ ಇವತ್ತು ಮಂಗಳವಾರನೂ ಐತಿ ಅಂತ ಬೆಳಿಗ್ಗೆ ಬೆಳಿಗ್ಗೆ ಹೋಗೋದು ರಶ್ ಕಡಿಮೆ ಇರ್ತೈತಲ್ಲ ಅಂತಂದು ಹೊರಟೀವಿ. ಸೊ ರೆಡಿ ಆಗಕತ್ತೀನಿ. ಜಸ್ಟ್ ವ್ಲಾಗ್ ಶುರು ಮಾಡಿದ್ನಿ ಅಂದ್ರೆ ಇವತ್ತಿನ ಡೇ ಹೆಂಗೆಲ್ಲ ಹೋಗ್ತೈತಿ ಅಂದ್ರೆ ಶೇರ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ ಅಂದು ಶುರು ಮಾಡೀನಿ. ಮತ್ತು ಇಡ್ಲಿನೂ ಆಗ್ಯಾವ ಸಿದ್ದುಗ. ನಿನ್ನೆ ಇಡ್ಲಿಗೆ ಹಾಕ್ಲಿದ್ದೆಲ್ಲ ಬೇಗನ ರುಬ್ಬೆಲ್ಲ ಇಟ್ಕೊಂಡಿದ್ದೆ. ಸ್ವಲ್ಪ ಮಧ್ಯಾಹ್ನ 12 ಗಂಟೆ ಅಷ್ಟೊತ್ತಿಗೆ ಬರ್ತೀವಿ ಅಂದ್ರೆ ಹೋದ್ಮೇಲೆ ಎಷ್ಟೊತ್ತಿಗೆ ಬರ್ತೀವಿ ಹೇಳಕ್ಕೆ ಬರಂಗಿಲ್ಲಲ್ಲ. ಸೊ ಹೀಗಾಗಿ ಸ್ವಲ್ಪ ಇಡ್ಲಿ ಚಟ್ನಿ ಮತ್ತು ಸಾಂಬಾರು ಮಾಡಿ ಇಟ್ಟೀನಿ. ಮತ್ತು ಇನ್ನೊಂದು ಡಬ್ಬಕ್ಕೆ ಆಲೂ ಪರೋಟ ಸಬ್ಜಿ ಇತ್ತಲ್ಲ, ಅದನ್ನ ಒಂದು ಆಲೂ ಪರೋಟ ಮಾಡೀನಿ. ಇದ್ರಾಗ ಹಾಕ್ಲಪ್ಪಿ ಇದ್ದು ಎರಡು ಹಾಕ್ಲಿ ಮೂರು ಹಾಕ್ಲಿ ಇಡ್ಲಿ ಹಾಕ್ಲಿ ರೆಡಿ. ಮೂರು ಸಾಕು. ಒಂದು ತಿಂತೀಯ ಚಾಕೋಸ್ ತಿಂತೀಯ?
ಏನ?
ಇಡ್ಲಿನ?
ಚಾಕು. ನಾ ಚಾಕು ಅಂತ.
ठीक है. ಇದು ಚಟ್ನಿ ಇದು ಡಬಲ್ ಆಗಿಟ್ಟಿರ್ತೀನಿ ನೋಡಂಗಾರ. ಹಾಂ, ಪರೋಟ ಡಬಲ್ ಆಗಿಟ್ಟಿರ್ತೀನಿ. ಹಾಂ, ಮೂರ ಸಾಕ, ಇನ್ನೊಂದು ಹಾಕ್ಲೆ ಚಟ್ನಿನ? ಹ್ಞೂ.
ಚಟ್ನಿ.
ಇದು ಸಾರಿ ಇಡ್ಲಿ.
ಮೂರ.
ಅವನಿಗೆ ಚಟ್ನಿ ಇಷ್ಟ ಆಗಲ್ಲ ಸಿದ್ದು. ಇದು ಇಡ್ಲಿ ಜೊತೆಗೆ ಸಾಂಬಾರು ಇಷ್ಟ ಆಗ್ತೈತಿ. ಹಿಂಗಾಗಿ ಪರೋಟ ಡಬ್ಬದಾಗ ಚಟ್ನಿ ಇಟ್ಟಿರ್ತೀನಿ ನೋಡ ಅಪ್ಪ.
ಟಿಫಿನು ರೆಡಿ ಆಗ್ತಿತ್ತು. ನ್ಯಾಪ್ಕಿನ್ ಇಟ್ಟಿನಿ. ನಾನು ನೀರಿನ ಬಾಟ್ಲಿ ತಗೋತೀನಿ, ಯಾಕಂದ್ರೆ ನೀರು ಬೇಕಾಗ್ತದಲ್ಲ. ಸ್ವಲ್ಪ ಪೌಡ್ರದ್ದು ಹಚ್ಕೊಂಡು ರೆಡಿಯಾಗಿ ಬರ್ತೀನಿ. ನಮ್ಮ ಮನೆಯಿಂದ ಸುಮಾರು ಒಂದು 35 ನಿಮಿಷದ್ದು ದಾರಿ ಐತಿ ಅಂತಲೇ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಓಲಾ ಬುಕ್ ಮಾಡಿದ ತಕ್ಷಣ ತೋರಿಸುತ್ತಲ್ಲ ಟೈಮು. ಸೊ ಕರೆಕ್ಟ್ ಟೈಮಿಗೆ ಹೋಗಿ ಮುಟ್ಕೋತೀವಿ ಅಂದ್ಕೊಂಡ್ವಿ. ಮತ್ತು ಇನ್ನು ಅಷ್ಟೊಂದು ಟ್ರಾಫಿಕ್ನು ಏನೂ ಇರಲಿಲ್ಲ. ನಾನು ಮತ್ತು ಜ್ಯೋತಿ, ಅಪರ್ಣ, ಸುನೀತಾ 4 ಜನ ಇದ್ವಿ. ಕರೆಕ್ಟ್ ಟೈಮ್ಗೆ ಹೋಗಿ ಮುಟ್ಟಿದ್ವಿ. ಈಗ ಮಹಾದ್ವಾರ ಹೆಂಗೈತಿ ಅಂತ ನಿಮ್ಗೆ ಒಂದು ಸತಿ ತೋರಿಸ್ತೀನಿ ಬರ್ರಿ. ಈ ಕಡೆಗೆ ನೋಡ್ತಿರ್ಬೋದು ನೀವು, ಪ್ರಸಿದ್ಧವಾದ ಮಂದಿರ ಅಂತಲೇ ಹೇಳ್ಬೋದು ಚತುರ್ಸಿಂಗಿ ಮಾತಾ. ಇನ್ನು ಒಳಗಡೆ ಫೋಟೋ ಮತ್ತು ಏನಾದರೂ ವಿಡಿಯೋ ಮಾಡೋಕೆ ಅಲೌಡ್ ಇಲ್ಲ ಅಂತ ಹೇಳ್ಯಾರ. ಸೊ ಎಷ್ಟೆಷ್ಟು ಆಗ್ತದಲ್ಲ, ಎಷ್ಟು ಸಾಧ್ಯಕತೆ ಅಷ್ಟೇ ತೋರಿಸ್ತೀನಿ. ಹೊರಗಡೆಯಿಂದ ನಿಮ್ಗೆ ಹೆಂಗೆ ಕಾಣ್ಸಕತ್ತೈತಿ ಅನ್ನೋ ತೋರ್ಸಕತ್ತೀನಿ ನೋಡಿರಿ. मोबाईल अलाउड आहे नाही काय माहिती.
शुक्रवारी फ्रायडेला काय, फ्रायडेला फक्त पेपर आहे का तिचा? उद्याचा ना? नेमका अगं मंडेला ना दुसरा कुठला पेपर असताना काही प्रॉब्लेम होता. सायन्स आहे मंडेला नेमका. संडेला जायला काही इश्यू नव्हता खरं तर.
कोण?
10 ಗಂಟೆ ಅಷ್ಟೊತ್ತಿಗೆ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಳಗೆ ಬರೋಕತ್ತಿದ್ವಿ ನೋಡಿರಿ. ದರ್ಶನ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಆಯ್ತು. ಫೋಟೋ ಮತ್ತು ವಿಡಿಯೋಕ್ಕೆ ಅಲೌಡ್ ಇರಲಿಲ್ಲ ರೀ ಗರ್ಭಗುಡಿ ಒಳಗೆ. ಕೆಲವೊಂದು ದೇವಸ್ಥಾನದೊಳಗೆ ಅಲೌಡ್ ಮಾಡೋಂಗಿಲ್ಲ. ಸೊ ಹೀಗಾಗಿ ನಾನೇನು ತೆಗಿಯೋಕೆ ಹೋಗಲಿಲ್ಲ. ಇನ್ನು ಕೆಳಗಡೆ ಬಂದ್ವಲ್ರಿ. ಬಂದಮೇಲೆ ಇವು ಸೇಲ್ ಇರ್ತಾವಲ್ಲ, 50 ರುಪೀಸು ಫಿಕ್ಸ್ ರೇಟಿನ ಸೇಲ್ಗಳು ಚೆನ್ನಾಗಿದ್ವು ಐಟಮ್ಸು ಮತ್ತು ಜ್ಯುವೆಲರಿ ಐಟಮು, ಬಟ್ಟೆ, ಈ ರೀತಿ ಸಣ್ಣ ಪುಟ್ಟ ಆಟಿಕೆ ಸಾಮಾನು. ಸೊ ಹಂಗೆ ನಾವು ಒಂದು ರೌಂಡ್ ನೋಡಿದ್ವಿ. 10 ಗಂಟೆ ಕರೆಕ್ಟಾಗಿ ಬಿಟ್ವಿ ಮತ್ತು 10:35 ಅಂದ್ರೆ ಮನ್ಯಾಗಿದ್ವಿ ನೋಡಿರಿ. ಸೊ ಬರಬೇಕಾರೆ ನೀವು ಟ್ರಾಫಿಕ್ ಅಲ್ಲೇ ಶುರು ಆಗಿಬಿಟ್ಟಿತ್ತು ನೋಡಿರಿ. ಸುಮಾರು 1.5 ತಾಸು ನಾವು ಕ್ಯೂನಾಗ ನಿಂತ್ಕೊಂಡು ದರ್ಶನ ತೊಗೊಂಡು ಬಂದ್ವಲ್ಲ, ಅಷ್ಟೊಂದು ಸುಸ್ತು ಅನ್ನಿಸ್ಲಿಲ್ಲ ಮತ್ತು ಅಷ್ಟೊಂದು ಟಯರ್ಡು ಅನ್ನಿಸ್ಲಿಲ್ಲ. ಆದರೆ ಈ ಟ್ರಾಫಿಕ್ನಾಗ ಬರೋ ಮುಂದಂತೂ ಭಾಳ ಅಂದ್ರೆ ಭಾಳ ಇದಾಗ್ತದೆ ನೋಡಿರಿ. ಸೊ ಬರೋ ಮುಂದೆ ನಾವು ಕೆಳಗಡೆ ಬಂದಮೇಲೆ ಗುಡ್ಡದ ಕೆಳಗೆ ಒಂದಿಷ್ಟು ಫೋಟೋ ಸೆಷನನ್ನು ಮಾಡ್ಕೊಂಡ್ವಿ. ಫೋಟೋ ಮತ್ತು ಯಾವುದೋ ಸೆಲೆಬ್ರೇಷನು ಮತ್ತು ಹೊಸ ಜಾಗಕ್ಕೆ ಹೋದ್ವಿ ಅಂದರೆ ನೋಡಬೇಕು ಮತ್ತು ನಿಮಗೆಲ್ಲ ತೋರಿಸ್ಬೇಕು ಅಂತ ನಾನು ಒಂದಿಷ್ಟು ಫೋಟೋವನ್ನು ಶೇರ್ ಮಾಡ್ಕೊಂಡೆ ಮಾಡ್ಕೊತೀನಿ. ಸೊ ಅವನ್ನೆಲ್ಲ ಶೇರ್ ಮಾಡ್ಕೊಳಕತ್ತೀನಿ ನೋಡಿ, ಇರಲಿ ಒಂದು ನಮ್ಮ ಮೆಮೊರಿಗೆ ಅಂತಂದು. ಸೊ ಮನೆಗೆ ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಟೈಮ್ 10:30 ಆಗೈತಿ. ಕರೆಕ್ಟ್ 10:30ಗೆ ನಮ್ಮ ಮನೆಗೆ ಬಂದು ಮುಟ್ಟಿದ್ವಿ ನೋಡ್ರಿ. ರಶ್ ಅಂತೂ ಇತ್ತ ಇತ್ತು. ಇನ್ನು ಮತ್ತು ಅಷ್ಟಮಿ ಅಂತೂ ಅಂತಂದ್ರೆ ಸಂಡೇ, ಸ್ಯಾಟರ್ಡೆ ಸಂಡೇ ಅಂತೂ ಭಾಳ ಗದ್ದಲಾಗ್ತದೆ ಅಂತಂದು ಹೇಳಿ ಇವತ್ತು ಮಂಗಳವಾರ ಎಲ್ಲ ಅಷ್ಟು ಇತ್ತು ರಶ್. ಅಂದ್ರೆ ಬೆಳಗ್ಗೆ ಹೋಗಿದ್ವಲ್ಲ, 1.5 ತಾಸಂತೂ ಆತು. ಹಾಲು ಬಂದು ಜಸ್ಟ್ ಹಾಲು ತೊಗೊಂಡೆ, ಕಾಯಕತ್ತೀನಿ. ಸಿದ್ದು ಎಷ್ಟೊತ್ತಿಗೆ ಹೋದಾನೆ? ಹೋದ್ನಾ ಸಿದ್ದು? ಎಲ್ಲ ರೆಡಿ ಮಾಡಿ ಹೋಗಿದ್ನೆ. 7:30ಗೆ ಅಂದ್ರೆ ಅವ್ರ ಪಪ್ಪ ಬಿಟ್ಟು ಬಂದಾರ ನೋಡ್ರಿ, ಇಡ್ಲಿ ತೊಗೊಂಡು ಹೋಗ್ಯಾರ. ಸೊ ಈಗ ನಮ್ಮ ಮನೆಯಲ್ಲಿ ನಾಷ್ಟ ಅದು ಮಾಡಿಕೊಡ್ತೀನಿ. ನಾನು ಒಂದು ಸ್ವಲ್ಪ ಉಪವಾಸ ಇದ್ದು ಬರೀ ನಾನು ಸ್ವಲ್ಪ ಟೀ, ಈಗ ಟೀನೂ ಕಡಿಮೆ ಮಾಡಿಬಿಟ್ಟಿದ್ದಲ್ಲ, ಹೀಗಾಗಿ ಒಂದು ಸ್ವಲ್ಪ ಟೀ ಕುಡ್ಕೊಂಡು ಹೋಗಿದ್ದೆ. ಚೆನ್ನಾಗಾಯ್ತು ಹೋಗಿದ್ದಕ್ಕೂ ದರ್ಶನ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಯ್ತು. ನಾವೆಲ್ಲ ಸೀರೆ ಅದು ಉಡಿ ಸಾಮಾನ ತೊಗೊಂಡಿದ್ವಿ. ದರ್ಶನ ಮುಗಿಸ್ಕೊಂಡು ಬಂದ್ವಿ. ಈಗ ನಮ್ಮ ಮನೆಯವರಿಗೆ ಇಡ್ಲಿಗೆ ಇಡ್ತೀನಿ. ಏನ್ರಿ ರೇ, ಚಾ ಇಡ್ಲಲ್ಲ? ನೀವು ಕುಡ್ದಿರಿ ಚಾನ?
ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.